ಕರ್ನಾಟಕ ರಕ್ಷಣಾ ವೇದಿಕೆಯವರು ಅದು ಚಿಮ್ಮಲಗಿ ಅಂತ ಒಂದು ಗ್ರಾಮೀಣ ಮಟ್ಟದಲ್ಲಿ ಬಂದು ಇವತ್ತು ಆಯೋಜನೆ ಮಾಡಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಾ ಅಂದ್ರೆ ನಂಗೆ ಬಹಳ ಸಂತೋಷ ಆಗ್ತದ. ಹಾಗಾಗಿ ನಿಮ್ಮೆಲ್ಲರಿಗೋಸ್ಕರ ನಿಮ್ಗೊಂದು ಚಪ್ಪಾಳೆ ಹಾಕ್ರಿ. ಯಾಕಂದ್ರೆ ವೇದಿಕೆ ಮೇಲೆ ಇಷ್ಟೊಂದು ಗಣ್ಯ ವ್ಯಕ್ತಿಗಳಿದ್ದಾರೆ. ನಾನು ಪ್ರಾರಂಭದಿಂದ ಬಂದಾಗಿಂದ ನೋಡಾತೀನಿ, ಎಲ್ಲರಿಗೂ ಸನ್ಮಾನ ಮಾಡತ್ತಾರೆ, ಬಹಳ ಸಂತೋಷ ಆಗ್ತದೆ. ಸಾಧನೆ ಎಂಬುದು ಸೋಮಾರಿಯ ಸ್ವತ್ತಲ್ಲ, ಸಾಧನೆ ಎಂಬುದು ಸಾಧಕನ ಸ್ವತ್ತು. ಹಾಗಾಗಿ ಸಾಧಕರಿಗೆ ಸನ್ಮಾನ ಆಗ್ತಿರ್ತದ. ನಾನೊಬ್ಬ ಹಳ್ಳಿ ಹುಡುಗ, ಬಿನ್ನೇತಿ ಅಂತ ಹೇಳ್ತಾರೆ. ಇವತ್ತಿನ ಕಾಲದಲ್ಲಿ L K G U K G ಅಂತ ಹೇಳ್ತಾರೆ. ನನಗೆ L K G U K G ಗೊತ್ತಿರ್ಲಿಲ್ಲ. ನಮ್ಮ ಅವ್ವನೊಬ್ಬ ರೈತರು. ನಾನು ತೆಲಗಿ ಒಳಗಡೆ ಬಿನ್ನೇತೆಯಿಂದ ಹಿಡ್ಕೊಂಡು ಹನ್ನೆರಡನೇತೆವರೆಗೂ ಕನ್ನಡದಲ್ಲೇ ಕಲಿತೆ, ಗ್ರಾಮೀಣ ಮಾಧ್ಯಮದಲ್ಲೇ ಓದಿದೆ. ಮುಂದೆ ನಾನು ಬಿ ಎ ಕೂಡ ಕರ್ನಾಟಕ ವಿಶ್ವ ಕರ್ನಾಟಕ ಕಾಲೇಜಲ್ಲಿ ಕಲಿತೆ, ಕೆ ಸಿ ಡಿಯಲ್ಲಿ. ಅಲ್ಲಿಯೂ ಸಹಿತ ನಾನು ಕನ್ನಡದಲ್ಲೇ ಕಲಿತೆ. ಮುಂದೆ ನಾನು ಮಾಸ್ಟರ್ಸ್ ಅಂತಂದ್ರೆ ನಮ್ಮ ಸ್ನಾತಕೋತ್ತರ ಪದವಿ, ಅದಕ್ಕೆ ಹೋದೆ ನಾನು. ಅದನ್ನು ಸಹಿತ ನಾನು ಕನ್ನಡದಲ್ಲೇ ಕಲಿತೆ. ಅದು ದ್ವಿತೀಯ ರ್ಯಾಂಕ್ ಬರುವ ಮುಖಾಂತರ, ಅಂದ್ರೆ ಎರಡನೇ ಸ್ಥಾನವನ್ನು ಪಡೆದುಕೊಳ್ಳುವ ಮುಖಾಂತರ ನಾನು ಅದರಲ್ಲಿ ತೇರ್ಗಡೆ ಆದೆ. ನಾನು ಕಾನೂನು ವಿಶ್ವ ಕಾನೂನು ಪದವಿಯನ್ನು ಸಹಿತ ಕನ್ನಡದಲ್ಲೇ ಮುಗಿಸಿದೆ. ಕನ್ನಡದಲ್ಲಿ ಮುಗಿಸಿದಂಥ ವಿದ್ಯಾರ್ಥಿ, ಒಬ್ಬ ರೈತರ ಮಗ, ಅದು ಗ್ರಾಮೀಣ ಹುಡುಗ, ಅದು ಭಿನ್ನತೆಯಿಂದ ಇಲ್ಲೇ ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡು ಇವತ್ತು ರಾಷ್ಟ್ರಪತಿ ರಾಷ್ಟ್ರಪತಿ ಭವನಕ್ಕ ರಾಷ್ಟ್ರಪತಿ ಮಟ್ಟಕ್ಕೆ ಹೋಗಿ ಬರ್ತಾನಪ್ಪ ಅಂತಂದ್ರ ಅದು ಯಾರೊಂದು ಹೆಮ್ಮೆ? ಯಾರೊಂದು ಹೆಮ್ಮೆ ಹೇಳಿ? ನಮ್ಮ ಕರ್ನಾಟಕದ ಕನ್ನಡಿಗರ ಹೆಮ್ಮೆ ಹಾಗೂ ರೈತರ ಹೆಮ್ಮೆ. ಯಾಕೆ ಮಾತು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದ್ರೆ, ಗ್ರಾಮೀಣ ಭಾಗದ ಯುವಕರು, ಗ್ರಾಮೀಣ ಭಾಗದ ಯುವತಿಯರು ತಾವು ಸಹಿತ ಬೆಳಿತೀರಿ. ಕನ್ನಡದೊಳಗೆ ಓದಿದ್ರೆ ನೀವು ದೊಡ್ಡ ವ್ಯಕ್ತಿಗಳಾಗ್ತೀರಿ. ದೇಶದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರ ಒಂದು ಲಂಚನ ನಾನು ಹಾಸ್ಟ್ ಮಾಡಿದೆ. ಮಾನ್ಯ ಪ್ರಧಾನಮಂತ್ರಿಗಳನ್ನ ಭೇಟಿಯಾದೆ, ಭೂತಾನ್ ಪ್ರಧಾನಮಂತ್ರಿಗಳನ್ನ ಭೇಟಿಯಾದೆ, ದೇಶದ ಗೌರವಾನ್ವಿತ ರಾಷ್ಟ್ರಪತಿಗಳನ್ನ ಭೇಟಿಯಾದೆ. ದೇಶದಲ್ಲಿ ಎಷ್ಟು ಯೂನಿಯನ್ ಮಿನಿಸ್ಟರ್ಸ್ ಅಂದ್ರೆ ಏನು ಕೇಂದ್ರ ಸಚಿವರುಗಳಿದ್ದಾರೆ ಅವ್ರು ಪ್ರತಿಯೊಬ್ಬರನ್ನು ನಾನು ಭೇಟಿಯಾದೆ. ಆದ್ರೆ ಒಬ್ಬ ಹಳ್ಳಿ ಹುಡುಗನಾಗಿ ನಮ್ಮಪ್ಪ ನಮ್ಮವ್ವ ನನ್ಗ, ಯಾಕಂದ್ರೆ ನಮಗೆ ಯಾರ್ದು ಬೆನ್ನೆಲುಬಿಲ್ಲ, ಯಾರ್ದು ಸಹಾಯ ಸಹಕಾರ ಇಲ್ಲ. ಇವತ್ತು ರಾಜಕಾರಣಿಗಳ ಮಕ್ಕಳೇ ರಾಜಕೀಯಕ್ಕೆ ಬರಬೇಕು, ಇದೆಂತ ಸಿಸ್ಟಮ್, ಇದೆಂತ ಒಂದು ಯೋಜನೆ? ಯಾಕಪ್ಪ ಅಂದ್ರೆ ನೀವೆಲ್ಲ ಜ್ಞಾನವಂತರು, ಹಳ್ಳಿ ಹುಡುಗರು ಬಹಳ ಜ್ಞಾನಿಗಳು, ಅವರೆಲ್ಲರೂ ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು, ನೀವೆಲ್ಲ ಪೊಲೀಸ್ ಅಧಿಕಾರಿಗಳಾಗಬೇಕು. ನಿಮ್ಮ ಮಕ್ಕಳನ್ನ ಓದಿಸ್ರಿ. ಕನ್ನಡದಾಗ ಓದಿದ್ರ ಅಂತ ಹೇಳಿ ಅವ್ರಿಗೇನೋ ಬೆಲೆ ಇಲ್ಲ ಅನ್ಕೋಬೇಡ್ರಿ. ಕನ್ನಡ ಕಲ್ತಾವ. ನಿನ್ನೆ ಮೋದಿಜಿಯವರು, ಮಾನ್ಯ ಪ್ರಧಾನಮಂತ್ರಿಗಳು, ನಾನು ಅವ್ರ ಹೆಸರನ್ನ ಯಾಕೆ ಉಲ್ಲೇಖ ಮಾಡ್ತಿದ್ದೀನಿ ಅಂದ್ರೆ, ಅವ್ರು ಹೇಳ್ತಾರೆ, ಏನು ಮನ್ ಕಿ ಬಾತಲ್ಲಿ ಹೇಳ್ತಾರೆ, ಕನ್ನಡದ ಶಾಲೆಗಳು ದುಬೈನಲ್ಲಿ ಇದಾವಂತೆ. ಜೋರ ಚಪ್ಪಾಳೆ ಹಾಕಿ ಹೆಮ್ಮೆ ಪಡ್ಬೇಕು ನೀವು ಕನ್ನಡ. ನೋಡಿ, ಕನ್ನಡದ ಶಾಲೆಗಳು ದುಬೈಲಿ ಇದಾವಂತ ಹೇಳಿ ದೇಶದ ಪ್ರಧಾನಮಂತ್ರಿಗಳು ಹೇಳ್ತಾರೆ. ಮತ್ತೆ ಯಾವುದು ಭಾಷೆಗೂ ಬೇರೆ ಬೇರೆ ದೇಶದಲ್ಲಿ ಕನ್ನಡ ಶಾಲೆಗಳಿಲ್ಲ. ಅದು ಏಕೈಕ ಭಾಷೆ, ಅದು ನನ್ನ ತಾಯಿನಾಡಿಗೆ ಮಾತ್ರ, ನನ್ನ ತಾಯಿಗೆ ಮಾತ್ರ, ಅದು ನನ್ನ ಕನ್ನಡಕ್ಕೆ ಮಾತ್ರ ಇರೋದು.
ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಏನಿವತ್ತು ಕಾರ್ಯಕ್ರಮಗಳನ್ನ ಬಸವನ ಬಾಗೇವಾಡಿ ತಾಲೂಕಿನಲ್ಲಿ, ವಿಜಯಪುರ ಜಿಲ್ಲೆಯಲ್ಲಿ ಏನ್ ಮಾಡ್ತಿದ್ದಾರೆ, ನಮ್ಮ ಆನಂದನ ಆಗಿರ್ಬೋದು, ರವಿಯನ್ನ ಆಗಿರ್ಬೋದು, ಸೊ ನಮ್ಮ ರಾಜ್ಯ ಉಪಾಧ್ಯಕ್ಷರ ಸಹಿತ ಇವರೆಲ್ಲರೂ ಸೇರಿಸಿ ಈ ಒಂದು ಅದ್ಭುತವಾದ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಿದ್ದಾರೆ. ಇವತ್ತು ತಂದೆ ತಾಯಿ ಇದ್ರು ತಾವೆಲ್ಲರೂ ಇಷ್ಟು ಜನರು ಬಂದಿದ್ದೀರಾ, ಇಷ್ಟೆಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ನನಗೆ ಬಹಳ ಸಂತೋಷ ಆಗ್ತದೆ. ಆದ್ರೆ ದಯವಿಟ್ಟು ನಾನೆಲ್ಲ ನನ್ನ ತಾಯಿ ತಂದೆಯಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಪ್ಪಾ ಅಂತಂದ್ರೆ, ದಯವಿಟ್ಟು ತಾವು ತಮ್ಮ ಮಕ್ಕಳಿಗೆ ಕನ್ನಡದಲ್ಲೇ ಓದಿಸಿದ್ರು ಅವರಿಗೆ ಫಸ್ಟ್ ಸಂಸ್ಕಾರ ಕಲಿಸ್ರಿ, ಸಂಪ್ರದಾಯ ಕಲಿಸ್ರಿ. ಇವತ್ತು ನಾನು ಇವತ್ತು ರಾಷ್ಟ್ರಪತಿ ಮಟ್ಟಕ್ಕೆ ಹೋಗಿ ನಿಂದಿರ್ಬೇಕಂದ್ರ ನಮ್ಮ ಅವ್ವ ನಮ್ಮಪ್ಪ ನನಗೊಂದು ಮಾತು ಹೇಳ್ತಿದ್ರು ಸಣ್ಣವಿದ್ದಾಗಿಂದನು. ಏನ್ ಹೇಳ್ತಿದ್ರು? ಯಾರ ದೊಡ್ಡೋರ ಗಂಡ್ಮಕ್ಳು ಕಂಡ್ರ ಅಣ್ಣೋರಿ ಅನ್ರಿ, ಹೆಣ್ಮಕ್ಳು ಕಂಡ್ರ ಅಕ್ಕೋರಿ ಅನ್ರಿ, ರೀ ಹೆಚ್ಚು ಮಾತಾಡ್ರಿ ಅನ್ನೋ ಪದಾನ ನಮ್ಮ ಅವ್ವ ನಮ್ಮಪ್ಪ ನನ್ಗೆ ಕಲಿಸ್ಕೊಟ್ಟಿದ್ರು. ಆ ಕಾರಣಕ್ಕಾಗಿ ಇವತ್ತು ನಾ ರಾಷ್ಟ್ರಪತಿ ಭವನದಾಗ ಹೋಗಿ ನಿಂತಿದ್ದು. ನಿಮ್ಗೆ ಇನ್ನೊಂದು ನಾನು ಸತ್ಯ ಹೇಳಕ್ ಇಷ್ಟಪಡ್ತೀನಿ. ಹಳ್ಳಿ ಹುಡುಗ ದಿಲ್ಲಿವರೆಗೂ ಹೋದ ಅಂತ ಹೇಳಿ ಇವಾಗ ನಿರೂಪಣೆ ಮಾಡ್ತಿರೋ ಅಣ್ಣ ಹೇಳಿದ್ರು. ಅದು ಹೋಗಕ್ ಸಾಧ್ಯ ಆಗಿದ್ದು ನಮ್ಮ ಅವ್ವ ನಮ್ಮಪ್ಪ ನನ್ನನ್ನ ಕನ್ನಡ ಮಾಧ್ಯಮದೊಳಗೆ ಓದಿಸಿದ್ರು. ನನಗೆ ಇಷ್ಟು ಪದವಿಯನ್ನ, ಎರಡು ಪದವಿಯನ್ನ ನಾನು ತಗೊಳ್ಳುವವರೆಗೂ, ಇದು ಮೂರು ಪದವಿಯನ್ನ ನಾನು ತಗೊಳ್ಳೋವರೆಗೂ ನಮ್ಮ ಅವ್ವ ನಮ್ಮಪ್ಪ ನನಗೆ ಕಲಿಸಿದ್ರು. ಅದು ನಾನು ಸರ್ಕಾರಿ ಅನುದಾನಿತ ಶಾಲೆಗಳಲ್ಲೇ ನಾನು ಕಲಿತೆ. ನನ್ಗ ಪ್ರತಿ ಸಲ ಅನಿಸ್ತಿತ್ತು, ನಾನು ಈ ಧಾರವಾಡದಾಗ, ಬೆಂಗಳೂರದಾಗ, ಗುಜರಾತು, ಮಹಾರಾಷ್ಟ್ರ, ನಾನು ಬೇರೆ ಬೇರೆ ದೇಶದ ಎಲ್ಲಾ ರಾಜ್ಯಗಳ ಕಾರ್ಯಕ್ರಮಗಳಿಗೆ ಹೋಗ್ತೀನಿ. ಕೇಂದ್ರ ಸರ್ಕಾರ, ಭಾರತ ಸರ್ಕಾರ ನಾನು ಯೂತ್ ಐಕಾನ್ ಮಾಡಿದೆ, ಎಲ್ಲಾ ಕಾರ್ಯಕ್ರಮಗಳಿಗೆ ಹೋಗಿ ಬರ್ತೀನಿ ನಾನು. ಆದ್ರೆ ಅಲ್ಲಿ ಹೋದಾಗ L K G L K G ಅಂತ ಹಿಡ್ಕೊಂಡು ಏನ್ ಹೇಳ್ತಾರಲ್ಲ, ಅವರೆಲ್ಲ ತಂದೆ ತಾಯಿ ತನ್ನ ಮಕ್ಕಳು ಅಚೀವ್ಮೆಂಟ್ಸ್ ಮಾಡಿದ್ದನ್ನ ನೋಡ್ಲಿಕ್ಕೆ ಬಂದು ಚಪ್ಪಾಳೆ ತಡ್ತಿದ್ರು. ಅದ ನಾನು ಪ್ರತಿ ಸಲ ಅನ್ಕೋತಿದ್ದೆ, ನನ್ನ ಜೀವನದೊಳಗೆ ಇಂಥ ಒಂದು ಚಪ್ಪಾಳೆ ಹಾಕು ಪ್ರಸಂಗನ ಬರ್ಲಿಲ್ಲಲ್ಲ, ನಾನು ನಮ್ಮ ಅವ್ವ ನಮ್ಮಪ್ಪ ನಮ್ಮ ಸಾಧನೆ ನೋಡಕ್ ಬರ್ಲೇ ಇಲ್ಲಲ್ಲ, ನಾನು ಎಷ್ಟು ಪ್ರಶಸ್ತಿ ತಗೊಂಡೆ, ಇವಾಗ ಕರ್ನಾಟಕ ಸರ್ಕಾರ ರಾಜ್ಯ ಪ್ರಶಸ್ತಿ ಕೊಡ್ತು, ಕರ್ನಾಟಕ ವಿಶ್ವವಿದ್ಯಾಲಯ doctor D C Pavate award ಕೊಡ್ತು, ಎಷ್ಟೊಂದು ಪ್ರತಿಷ್ಠಿತ ಪ್ರಶಸ್ತಿ ತಗೊಂಡ್ರೆ ನಮ್ಮ ಅವ್ವ ನಮ್ಮಪ್ಪ ಬರ್ಲಿಲ್ಲಲ್ಲ ಅಂತ ಹೇಳಿ ಆ ಕೊರಗು ಪದೇ ಪದೇ ನನ್ನನ್ನು ಕಾಡ್ತಿತ್ತು. ಆದ್ರೆ ಆ ಕೊರಗನ್ನ ನೀಗಿಸಿದ್ದು ನಾನು ಯಾವತ್ತು ರಾಷ್ಟ್ರಪತಿ ಭವನದಾಗ ಹೋಗಿ ರಾಷ್ಟ್ರಪತಿಗಳಿಂದ ಅವಾರ್ಡ್ ತಗೋತೀನಲ್ಲ, ಅವತ್ತು ನಮ್ಮ ಅವ್ವ ನಮ್ಮಪ್ಪ ರಾಷ್ಟ್ರಪತಿ ಭವನದಾಗ ಗೆದ್ದು ಚಪ್ಪಾಳೆ ತರ್ತಾರೆ. ಅದಕ್ಕೆ ನನ್ಗೆ ಬಹಳ ಸಂತೋಷ ಆಗ್ತದೆ. ಸೊ ನನಗೆ ನಾನು ನಾನು ನಿಮ್ಗೆ ಹೇಳಕ್ ಇಷ್ಟಪಡೋದು ಇಷ್ಟ, ನಿಮ್ಮ ಮಕ್ಕಳು ಬೆಳೀತಾರ, ಹಳ್ಳಿ ಹುಡುಗರು ಮಕ್ಕಳು, ಹಳ್ಳಿ ತಾಯಿ ತಂದೆಯರು, ನಿಮ್ಮ ಮಕ್ಕಳಿಗೆ ಫಸ್ಟ್ ಸಂಸ್ಕಾರ ಕೊಡ್ರಿ. ಸಂಸ್ಕಾರ ಕೊಟ್ಟು ಅವ್ರಿಗೆ ಸಂಪ್ರದಾಯ ಕೊಟ್ಟು ಯಾರಾದ್ರೂ ಗುರು ಹಿರಿಯರ್ ಕಂಡ್ರೆ ಅವ್ರಿಗೆ ಗೌರವ ಕೊಡೋದನ್ನ ಕಲಿಸ್ರಿ. ಯಾಕಪ್ಪ ಅಂದ್ರೆ ಇವತ್ತಿನ ಯುವಕರು, ಗ್ರಾಮೀಣ ಭಾಗದ ಯುವಕರು ಬೆಳಿಬೇಕು. ಯಾಕಪ್ಪ ಅಂತಂದ್ರೆ ಹಳ್ಳಿ ಯುವಕರಲ್ಲಿರುವಂಥ ಜ್ಞಾನ, ಹಳ್ಳಿಯ ಯುವಕರಲ್ಲಿರುವಂಥ ಶಕ್ತಿ, ಹಳ್ಳಿ ಯುವಕರಲ್ಲಿರುವಂಥ ಬುದ್ಧಿವಂತಿಕೆ ಯಾವ ಶ್ರೀಮಂತ ವ್ಯಕ್ತಿ ಹತ್ರನೂ ಇಲ್ಲ, ಯಾವ ಶ್ರೀಮಂತ ರಾಜಕಾರಣಿ ಮಕ್ಕಳ ಹತ್ರನೂ ಇಲ್ಲ. ಅದಕ್ಕೆ ನೀವು ಹೆಮ್ಮೆ ಪಡಬೇಕು.
ಹಾಗಾಗಿ ನಿಮ್ಮ ಮಕ್ಕಳೇನಾದ್ರೂ ರಾಜಕೀಯ ಕ್ಷೇತ್ರಕ್ಕೆ ಬರ್ತಿದ್ರ, ಅವ್ರು ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ನಿಲ್ಲುತ್ತಿದ್ರ ಅವ್ರನ್ನ ನಿಲ್ಲಿಸ್ರಿ. ಅವರು ಭಾರತ ದೇಶದ ವಿಕಸಿತ ಭಾರತ ಟ್ವೆಂಟಿ ಫೋರ್ಟಿ ಸೆವೆನ್ ಅಂತ ಏನ್ ಹೇಳ್ತೀವಿ, ಎರಡ್ ಸಾವಿರದ ನಲವತ್ತೇಳಕ್ಕ ಭಾರತ ದೇಶ ಏನಾದ್ರೂ ಅಭಿವೃದ್ಧಿ ಆಗ್ಬೇಕು, ವಿಕಸಿತ ಭಾರತ ಆಗ್ಬೇಕಂದ್ರೆ ಅದು ಗ್ರಾಮೀಣ ಭಾಗದ ಯುವಕರಿಂದನೇ ಸಾಧ್ಯ. ಹಾಗಾಗಿ ನೀವು ಗ್ರಾಮೀಣ ಭಾಗದ ಯುವಕರು, ನನ್ನ ಸಹೋದರರು, ನನ್ನ ಸಹೋದರಿಯರು, ದಯವಿಟ್ಟು ತಾವು ತಮ್ಮ ಸಮಯವನ್ನ ರೀಲ್ಸ್ ಅಲ್ಲಿ, ಏನ್ ಮೊಬೈಲಲ್ಲಿ ರೀಲ್ಸ್ ನೋಡ್ತಿರಲ್ಲ ಅದನ್ನ ಬಂದ್ ಮಾಡ್ರಿ ಮೊದ್ಲು, ದಯವಿಟ್ಟು ಬಂದ್ ಮಾಡ್ರಿ. ಆ ರೀಲ್ಸ್ ನೋಡಿ ನೀವು ನಿಮ್ಮ ಆತ್ಮಹತ್ಯೆಗೆ ಒಳಗಾಗ್ತಾ ಇದ್ದೀರಾ. ಆ ರೀಲ್ಸ್ಗಳನ್ನ ನೋಡಿ ತಂದೆ ತಾಯಿಗೆ ಹೊಡಿತಾ ಇದ್ದೀರಾ. ಆ ರೀಲ್ಸ್ಗಳನ್ನ ನೋಡಿ ಸಂಸ್ಕಾರವನ್ನ ಬಿಡ್ತಾ ಇದ್ದೀರಾ. ನಿಮ್ಮ ಬಟ್ಟೆ ಬರೆಗಳು ನೀವು ಅವ್ರ ರೀತಿ ಹುಚ್ಚುಚ್ಚಾಕ ಕುಣಿತಾ ಇದ್ದೀರಾ. ಇದರಿಂದ ಏನ್ ಸಿಗ್ತಾ ಇದೆ? ನಿಮ್ಮ ಸಮಯ ಹಾಳಾಗ್ತಾ ಇದೆ, ನಿಮ್ಗೆ ಜ್ಞಾನದ ಕೊರತೆ ಬರ್ತಾ ಇದೆ. ಹಾಗಾಗಿ ನಿಮ್ಮವ್ವ ನಿಮ್ಮಪ್ಪ ಗೌರವ ಸಿಗ್ಬೇಕು. ನಿಮ್ಮವ್ವ ನಿಮ್ಮಪ್ಪನು ರಾಷ್ಟ್ರಪತಿ ಭವನದಾಗ ಇಲ್ಲ ನಿಮ್ಮವ್ವ ನಿಮ್ಮಪ್ಪನು ಬೆಂಗಳೂರು ಯಾವುದೇ ಒಂದು ಪ್ರಶಸ್ತಿ, ಇದೇ ಒಂದು ವೇದಿಕೆ ಕರ್ನಾಟಕ ರಕ್ಷಣಾ ವೇದಿಕೆ ಒಳಗೆ ನೀವೇನಾದ್ರೂ ಸನ್ಮಾನ ಮಾಡೋದನ್ನ ನಿಮ್ಮವ್ವ ನಿಮ್ಮಪ್ಪ ಬಂದ್ ನೋಡ್ಬೇಕಪ್ಪ ಅಂತ ಹೇಳಿ ಅನ್ಕೊಂಡಿದ್ರೆ, ನೀವು ನಿಮ್ಮವ್ವ ನಿಮ್ಮಪ್ಪನ ಹೆಸರು ತಗೊಂಡ್ ಬರ್ಬೇಕು ಅನ್ಕೊಂಡಿದ್ದೀರ ಅಂತಂದ್ರೆ ದಯವಿಟ್ಟು ನಿಮ್ಮ ತಂದೆ ತಾಯಿ ಹೆಸರು ತರ್ಬೇಕಂದ್ರ ಇವತ್ತಿಂದ ಸಂಸ್ಕಾರವನ್ನು ಕಲಿತು, ಸಂಪ್ರದಾಯವನ್ನು ಕಲಿತು ಸಾಧನೆ ಎಡೆಗೆ ನಿಮ್ಮ ಒಂದು ಪಾದಾರ್ಪಣೆಯನ್ನು ಮಾಡಿ. ಸಾಧನೆ ಮಾಡ್ಬೇಕು ನೀವು. ನೀವೆಲ್ಲಿವರೆಗೂ ಸಾ ನೋಡಿ, ಕೋಟಿ ಗಳಿಸಿದಂಥದ್ದು ಯಾವುದು ಉಳಿಯಂಗಿಲ್ಲ. ವಜ್ರ, ವೈಡೂರ್ಯ, ಚಿನ್ನ, ಬೆಳ್ಳಿ, ಮುತ್ತು, ರತ್ನ ಇದು ಯಾವುದು ನಿಮ್ ಜೊತೆಗೆ ಬರಂಗಿಲ್ಲ. ಇವತ್ತು ನಿಮ್ ಜೊತೆಗೆ ಏನಾದ್ರೂ ಬರ್ತಿದ್ರೆ ಅದು ಹೆಸರು ಒಂದ, ಹೆಸರೇ ಶಾಶ್ವತ ಈ ಭೂಮಿ ಮೇಲೆ. ಎಂತ ಅಂಬಾನಿ, ಅದಾನಿ ಇವ್ರು ಯಾರು ಏನೇ ತಗೊಂಡು ಹೋಗಂಗಿಲ್ಲ. ಇವತ್ತು ಮೋಜು ಮಸ್ತಿ ಮಾಡ್ತಿರ್ಬೋದು, ಆದ್ರೆ ನಿಮ್ಮಷ್ಟು ಖುಷಿಯಾಗಿ ನಿಮ್ಮಷ್ಟು ಸಂತೋಷದ ಜೀವನವನ್ನ ಗ್ರಾಮೀಣ ಭಾಗದ ಜನ, ನೀವೇನ್ ಇವತ್ತು ನಿಮ್ಗೆ ಶುಗರ್ ಇಲ್ಲ, ನಿಮ್ಗೆ ಕ್ಯಾನ್ಸರ್ ಇಲ್ಲ, ನಿಮ್ಗೆ ಯಾವ ಜ್ವರ ಬರಂಗಿಲ್ಲ, ಏನ್ ಬರಂಗಿಲ್ಲ. ಒಂದ್ ಜ್ವರ ಬಂದ್ರೂ ಮನ್ಯಾಗ ನೀವು ಒಂದ್ ಏನೋ ಒಂದು ಔಷಧ ತಗೊಂಡು ಆರಾಮ, ಮತ್ ನಾಳೆಗೆ ಏ ನಡಿ ಕುರಿಪೆ ತಗೊಂಡ್ ನಾವು ಕಸಕ್ಕೆ ತಗೊಂಡಂತ ನಮ್ಮ ಅವ್ವಗಳು ಹೊಕ್ಕಾರ, ಆ ಅಣ್ಣಗಳು ಹಾ ಗುದ್ಲಿ ಸನಿಕಿ ತಗೊಂಡ ಏ ನಡಿ ಕೆಲ್ಸಕ್ಕೆ ಹೋಗು ನೀರ್ ಹಾಸೋಣ ಅಂತೇಳಿ ಹೋಗ್ತೀರಿ. ಆದ್ರೆ ಅದೇ ಶ್ರೀಮಂತರು ಒಂದೊಂದು ವಾರ ಹಾಸ್ಪಿಟಲ್ದಾಗ ಬೆಡ್ನಾಗ ಬೀಳ್ತಾರೆ. ಅದು ನಿಮಗ್ ಬಂದಿಲ್ಲ ಪ್ರಸಂಗ. ಹಾಗಾಗಿ ನೀವೆಲ್ಲರೂ ರೈತರಿದ್ದೀರಿ, ಗ್ರಾಮೀಣ ಭಾಗದ ನನ್ನ ಎಲ್ಲಾ ತಂದೆ ತಾಯಿಯಂದಿರಿದ್ದೀರಿ, ನಿಮ್ಮ ಮಕ್ಕಳನ್ನ ಓದಿಸ್ರಿ. ಅವ್ರ ಮುಂದೆ ದೊಡ್ಡ ವ್ಯಕ್ತಿಗಳಿಗೆ ಆಗ್ತಾರಂತ ಓದಿಸ್ಬೇಡ್ರಿ, ಅವ್ರು ಎರಡು ಅಕ್ಷರ ಕಲೀಲ್ಲ ಅಂತ ಓದಿಸ್ರಿ. ನಿಮ್ಮ ಮನೆ ಉದ್ದಾರಿಯನ್ನ ನೋಡಾಕ ಅವ್ರಿಗೆ ಓದಿಸ್ರಿ. ಆ ಏನಾದ್ರೂ ಒಂದು ಕಾಗದ ಪತ್ರ ಬಂದ್ರೆ ಅದನ್ನ ಸಲುವಾಗಾರ ನಿಮ್ಮ ಮಕ್ಕಳನ್ನ ಓದಿಸ್ರಿ. ತಂದೆ ನಮ್ಮವ್ವ ನಮ್ಮಪ್ಪ ಏನೂ ಓದಿರ್ಲಿಲ್ಲ, ಆದ್ರೆ ನಮ್ಮವ್ವ ನಮ್ಮಪ್ಪ ಇವತ್ತು ನಮ್ಮನ್ನ ಕಲ್ಸಿದ್ರು, ನಮ್ಮನ್ನ ಓದಿಸಿದ್ರು. ಇವತ್ತು ಅವ್ರು ಕೊಟ್ಟಂತ ಸಂಸ್ಕಾರದಿಂದ ಇವತ್ತು ನಾ ಈ ವೇದಿಕೆ ಬಂದು ನಿಂತಿದ್ದೀನಿ, ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ಯಾಕಪ್ಪ ಅಂದ್ರೆ ಉತ್ತರ ಕರ್ನಾಟಕದೊಳಗ ಸಾಕ್ಷರತೆ ಹೊಂದಿದವರು ಅಂತ ಹೇಳ್ತಾರೆ. ಏನ್ ಸಾಕ್ಷರತೆ ಇಲ್ಲ ಇಲ್ಲಿ. ನೀವೆಲ್ಲರೂ ಬುದ್ಧಿವಂತರಿದ್ದೀರಿ, ಎಲ್ಲರೂ ಜ್ಞಾನವಂತರಿದ್ದೀರಿ. ಹಾಗಾಗಿ ಇವತ್ತು ನನಗೆ ಸರ್ಕಾರದಿಂದ ಏನು ರೆಕ ಯಾವುದು ಈ ಒಂದು ಪ್ರಶಂಸೆಗಳು ಸಿಗ್ತಾ ಇಲ್ವೋ, ಸರ್ಕಾರದಿಂದ ಏನ್ ನಮ್ಗೆ ಸತ್ಕಾರ ಸನ್ಮಾನಗಳು ಸಿಗ್ತಾ ಇಲ್ವೋ, ಅದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತಾ ಇದೆ.
ಅದಕ್ಕಾಗಿ ಜೋರ ಚಪ್ಪಾಳೆ ಹಾಕಬೇಕು. ಇವತ್ತು ನೋಡಿ, ನನ್ನ ಬಸವನ ಬಾಗೇವಾಡಿ ಕ್ಷೇತ್ರದೊಳಗ ಇವತ್ತು ಸರ್ಕಾರಿ ಆಡಳಿತಗಳು ಕೊರದೆ ನನಗೆ ಅಷ್ಟು ಸನ್ಮಾನ ಮಾಡಲಿಲ್ಲ, ಆದ್ರೆ ಜಿಲ್ಲಾಡಳಿತ ನನಗೆ ಸನ್ಮಾನ ಮಾಡಲಿಲ್ಲ. ಆದ್ರೆ ನನ್ನನ್ನು ಫಸ್ಟ್ ನನಗೆ ಮೊದಲು ನನ್ನನ್ನು ಸನ್ಮಾನಿಸಿದ್ದು ನನ್ನ ಕರ್ನಾಟಕ ರಕ್ಷಣಾ ವೇದಿಕೆ. ಹಾಗಾಗಿ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಗೆ, ರವಿಯನ್ನವ್ರಿಗೆ ಮತ್ತು ರಾಜ್ಯದ ಉಪಾಧ್ಯಕ್ಷರನ್ನವ್ರಿಗೆ, ಆನಂದನ ಎಲ್ಲರಿಗೂ ನಾನು ಹೃದಯ ಅವರಿವರೆನ್ನದೇ ಎಲ್ಲ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಸದಸ್ಯರಿಗೂ ಪ್ರತಿಯೊಬ್ಬರಿಗೂ ನೀವೇನು ಕೆಲಸ ಕಾರ್ಯಗಳನ್ನ ಮಾಡ್ತಿದ್ದೀರನ್ನ ನೀವೆಲ್ಲರೂ ಮಾಡಿ, ನಿಮ್ಮ ಜೊತೆಗೆ ನಾವು ಸದಾ ಇರ್ತೀವಂತ ಅವ್ರಿಗೆ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಇವ್ರೇನು ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸ್ಬೇಕು. ಮತ್ತು ಜ ಈ ಬರೀ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಕ್ಕಾಗಿ ಮಾತ್ರ ಅಲ್ಲ, ನಿಮ್ಮ ಒಂದು ನೋವುಗಳಿಗೆ ಏನು ರಾಜಕಾರಣಿಗಳು ಇವತ್ತು ಸ್ಪಂದಿಸ್ತಾ ಇಲ್ಲ, ಆ ಸ್ಪಂದಿಸುವಂತ ಕಾರ್ಯ ಕಾರ್ಯವನ್ನ ರಕ್ಷಣಾ ವೇದಿಕೆಯವರು ಮಾಡ್ತಾ ಇದ್ದಾರೆ. ನಿಮ್ಮ ಊರೊಳಗೆ ಏನೋ ಗ್ರಾಮ ಪಂಚಾಯತಿಯಿಂದ ಕೆಲಸ ಆಗಿಲ್ಲ, ಅದನ್ನು ರಕ್ಷಣಾ ವೇದಿಕೆ ಮಾಡಿಸ್ತಾ ಇದೆ. ನಿಮ್ಮ ಶಿಕ್ಷಣೆಯ ಮ- ಕ್ಷೇತ್ರದಲ್ಲಿ ಮಕ್ಕಳಿಗೆ ಏನಾದ್ರು ಅನ್ನ ಚಲೋ ಕೊಟ್ಟಿಲ್ಲ, ಅವ್ರಿಗೇನಾದ್ರು ಅಕ್ಕಿ ಸುಮಾರು ಬಂದತ್ತಂತಂದ್ರು ಅದ್ರ ಕುರಿತು ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ರಸ್ತೆಗಳು, ಚರಂಡಿಗಳು ಏನಾಗಿಲ್ಲ, ಆದ್ರೆ ಎಲ್ಲರ ಕುರಿತು ಕರ್ನಾಟಕ ರಕ್ಷಣಾ ವೇದಿಕೆ ಧ್ವನಿ ಎತ್ತಾ ಇದೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಯಾರಾದ್ರೂ ಒಬ್ಬ ಸದಸ್ಯ ಬಂದ್ರು ಅವ್ರಿಗೆ ಸಹಾಯ ಸಹಕಾರ ನೀಡ್ರಿ. ನಿಮ್ಮ ಮಕ್ಕಳನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಸದಸ್ಯರನ್ನಾಗಿ ಮಾಡ್ರಿ. ಆ ಕನ್ನಡದ ಮೇಲಿನ ಅಭಿಮಾನ, ಕನ್ನಡದ ಮೇಲಿನ ಕಿಚ್ಚು ಯಾವತ್ತೂ ಹೋಗ್ಬಾರ್ದು. ನಾವು ಬೇರೆ ದಾಶಿ ಬೇರೆ ದೇಶಿಗರ ಮುಂದೆ, ಹೊರ ರಾಜ್ಯದವ್ರ ಮುಂದೆ ನಾವೇ ಬಡ್ದಾಡ್ಕೊಂಡಿರ್ಬಾರ್ದು. ಗಡಿನಾಡು ಇವತ್ತೇನು ಬೆಳಗಾವಿಯಲ್ಲಿ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ರಾಯಚೂರು ಆಗಿರ್ಬೋದು, ಇವು ಯಾವನ್ನು ನಾವು ಯಾರಿಗೂ ಬಿಟ್ಕೊಡ್ಬಾರ್ದು. ಯಾಕಂದ್ರೆ ಇದು ನಮ್ಮ ಸೊತ್ತು, ನಮ್ಮ ಆಸ್ತಿ, ನಮ್ಮ ಜಿಲ್ಲೆಗಳು, ನಮ್ಮ ಹೆಮ್ಮೆ, ಅದು ನಿಮ್ಮೆಲ್ಲರಲ್ಲಿ ಇರಬೇಕು. ಹಾಗಾಗಿ ಪ್ರತಿಯೊಬ್ಬ ಯುವಕ ಯುವತಿಯರು, ನಾನು ಹಳ್ಳಿನೇ ನನ್ನ ಜೀವನ ಅಂತ ಏನು ಅನ್ಕೊಂಡಿದ್ದೀರಲ್ಲ, ಹಳ್ಳಿಯಿಂದ ಹಿಡಿದು ನೀವು ವಿಶ್ವ ಮಟ್ಟದವರೆಗೂ ನಿಮ್ಗೆ ಹೋಗ್ಲಿಕ್ಕೆ ಸುಮಾರು ಅವಕಾಶಗಳಿದಾವೆ. ಭಾರತ ಸರ್ಕಾರ ಮೈ ಭಾರತ್ ಪೋರ್ಟಲ್ ಅನ್ನ ಸ್ಟಾರ್ಟ್ ಮಾಡಿದೆ, ನನ್ನ ಭಾರತ ಅಂತೇಳಿ. ಅದರಲ್ಲಿ ಹೋಗಿ.